ನಾವಿವಾಗ ಒಂದು ಸರಳ ವಿದ್ಯುತ್ ಮಂಡಲವನ್ನು ರಚನೆ ಮಾಡಿದ್ದೇವೆ.
ಹ್ಮ್
ಇದಕ್ಕೆ ಯಾವ ಇದನ್ನು ರಚನೆ ಮಾಡೋಕ್ಕೆ ಯಾವ ಯಾವ ವಸ್ತುವಿನಿಂದ ರಚನೆ ಆಗುತ್ತೆ ಅಂತ ನಾನು ಇವಾಗ ಹೇಳ್ಕೊಡ್ತೀನಿ.
ಹ್ಮ್
ಸ್ವಿಚ್ ಮತ್ತು ವೈರು, ಬಲ್ಬು ಮತ್ತು ಬ್ಯಾಟ್ರಿ, ಇವುಗಳಿಂದ ಈ ವಿದ್ಯುತ್ ಮಂಡಲವನ್ನು ರಚನೆ ಮಾಡಿದ್ದೇನೆ.
ಹ್ಮ್ Very good. ಹ್ಮ್
ಇದರಲ್ಲಿ ಎರಡು ವಿಧ ಬರುತ್ತವೆ. ಯಾವ್ಯಾವು ಅಂದರೆ ಇದು
ಯಾವ್ದ್ಯಾವ್ದಪ್ಪ ಎರಡು ವಿಧ?
ಮುಚ್ಚಿದ ವಿದ್ಯುತ್ ಮಂಡಲ, ತೆರೆದ ವಿದ್ಯುತ್ ಮಂಡಲ.
ಸರಿನಾ ಪ್ರವೀಣ್ ಅವ್ರು ಹೇಳಿದ್ದು?
ಸರ್ ಹೌದು ಸರ್.
ರೈಟ್.
ಇವಾಗ ತೆರೆದ ವಿದ್ಯುತ್ ಮಂಡಲದಲ್ಲಿದೆಯಾ ಇಲ್ಲ ಮುಚ್ಚಿದ ವಿದ್ಯುತ್ ಮಂಡಲದಲ್ಲಿದೆ?
ತೆರೆದ ವಿದ್ಯುತ್ ಮಂಡಲ.
ಯಾಕೆ ತೆರೆದ ವಿದ್ಯುತ್ ಮಂಡಲದಲ್ಲಿದೆ?
ಸರ್, ಅದು ಆಫ್ ಆಗಿದೆ.
ಹೆಂಗ್ ಗೊತ್ತಾಯ್ತು ನಿಮ್ಗೆ ಆಫ್ ಆಗಿದೆ ಅಂತ?
ತೆರೆ
ಬಲ್ಬು ಬೆಳಗ್ತಾ ಇಲ್ಲ, ಹೌದಲ್ವಪ್ಪ?
ಸರ್ ಹೌದು.
ಹಾ, ಇದು ತೆರೆದ ವಿದ್ಯುತ್ ಮಂಡಲ.
ಇವಾಗ
ಆ ಆನ್ ಆಗಿದೆ.
ಆನ್ ಆಯಿತು, ವಿದ್ಯುತ್ ಬಲ್ಬ್ ಬೆಳಗ್ತಾ ಇದೆ.
ಸರ್ ಹೌದು.
ಇವಾಗ ಮುಚ್ಚಿದನ ತೆರೆದನ ಇದು?
ಮುಚ್ಚಿದ.
ಮುಚ್ಚಿದ ವಿದ್ಯುತ್ ಮಂಡಲ. ಸರಿ ಇದೆಯಾ ಅವನು ಎಕ್ಸ್ಪ್ಲನೇಷನ್?
ಸರ್ ಹೌದು.
ಓಕೆ, ಈಗ ತೆರೆದ ಮತ್ತೆ ಮುಚ್ಚಿದ ವಿದ್ಯುತ್ ಮಂಡಲ ಅನ್ನೋದು ಎರಡು ವಿಧ ಅಂತ ಗೊತ್ತಾಯ್ತು. ಈಗ ಮುಚ್ಚಿದ ವಿದ್ಯುತ್ ಮಂಡಲ ಬಲ್ಬ್ ಬೆಳಗ್ತಾ ಇದೆ. ಓಕೆ, ನಾವು ಇಲ್ಲೊಂದು ಗಮನ ಕೊಡಬೇಕು. ಅಗ್ರಗಳೇನಿದೆ, ಪ್ಲಸ್ಸು ಮೈನಸ್ಸು, ಪಾಸಿಟಿವ್ ನೆಗೆಟಿವ್ ಅಂತ ನಾವೇನ್ ಹೇಳ್ತೀವಿ, ಧನಾಗ್ರ ಮತ್ತೆ ಋಣಾಗ್ರಗಳು ಸರಿಯಾಗಿ ನಾವು ಕನೆಕ್ಷನ್ ಕೊಡ್ಬೇಕು. ಸರಿಯಾಗಿ ಕನೆಕ್ಷನ್ ಕೊಡ್ಲಿಲ್ಲ ಅಂತಂದ್ರೆ ಬಲ್ಬು ಬೆಳಗಲ್ಲ.
ಸರ್ ಬಲ್ಬ್ ಹತ್ತಲ್ಲ.
ಓಕೆ, ನಾವು ಮಾಡಿರೋ ತಪ್ಪಲ್ಲ, ನಾವ್ ಎಲ್ಲಿ ಕನೆಕ್ಷನ್ ತಪ್ಪಾಗಿ ಕೊಟ್ಟಿದ್ರು ಸಹ ಬಲ್ಬು ಬೆಳಗೋದಿಲ್ಲ. ಓಕೆ, ಹೌದಲ್ವಪ್ಪ?
ಸರ್ ಹೌದು.
ಅದರ ರಚನೆಯನ್ನ ನಾವು ಈಗ ಸಿಂಪಲ್ ಆಗಿ ಇದರ ರಚನೆಯನ್ನ ನೋಡೋಣ. ಓಕೆ, ಇದು ಒಂದು ಸರಳ ವಿದ್ಯುತ್ ಮಂಡಲದ ಚಿತ್ರ. ಆಲ್ರೆಡಿ ನಿಮ್ಮ ಫ್ರೆಂಡ್ ಹೇಳಿದಾನೆ ಪ್ರವೀಣು, ಏನೇನ್ ಬೇಕಪ್ಪ? ಬಲ್ಬು, ಬ್ಯಾಟರಿ, ಸ್ವಿಚ್, ವೈರ್, ತಂತಿ, ಹೌದಲ್ವಾ?
ಸರ್ ಹೌದು.
ಇವಿಷ್ಟು ಇದ್ರೆ ಏನ್ ಮಾಡ್ಬೋದು?
ವಿದ್ಯುತ್ ಮಂಡಲವನ್ನು ತಯಾರಿಸಿ
ವಿದ್ಯುತ್ ಮಂಡಲವನ್ನ ರಚನೆ ಮಾಡ್ಬೋದು. ಈಗ ಇದು ತೆರೆದನ ಮುಚ್ಚಿದನ?
ತೆರೆದ.
ತೆರೆದ. ಇಲ್ಲಿ ಓಪನ್ ಇದೆ ನೋಡಿ.
ಸರ್ ಹೌದು.
ಓಕೆ, ಈಗ ಅದು ಮುಚ್ಚಿದ ಮಾಡಬೇಕು ಅನ್ನೋದೇ ಆದ್ರೆ ಈ ರೀತಿ ಅದನ್ನ ಕ್ಲೋಸ್ ಮಾಡಬೇಕು. ಇವಾಗ ಏನಾಗುತ್ತೆ? ಇದು ಮುಚ್ಚಿದ ವಿದ್ಯುತ್ ಮಂಡಲ.
ಮುಚ್ಚಿದ ವಿದ್ಯುತ್ ಮಂಡಲ.
ಅರ್ಥ ಆಯ್ತಾ ಪುಟ್ಟ ಎಲ್ಲರಿಗೂ?
ಸರ್ ಹೌದು.
Okay, thank you.